Hi friends, welcome to my channel Varalakshmi creative. ಇವತ್ತು ನಾನು ಕುಕ್ಕಿಂಗ್ ರೆಸಿಪಿಯಲ್ಲಿ ಕಾಯಿ ದೋಸೆ ಅಥವಾ ಅಡೆ ದೋಸೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಶಾರ್ಟಲ್ಲಿ ವಾಯ್ಸು ಮ್ಯೂಸಿಕ್ಕು ಏನು ಇಲ್ಲದೆ ಹಾಗೆ ಅಪ್ಲೋಡ್ ಮಾಡಿದೆ. ಹಾಗಾಗಿ ಇದಕ್ಕೆ ವಾಯ್ಸ್ ಓವರ್ ಕೊಟ್ಟು ಮಾಡಬೇಕಂತ ನಾನು ಡಿಸೈಡ್ ಮಾಡಿದ್ದೀನಿ. ಹಾಗಾಗಿ ಇಲ್ಲಿ ರೆಸಿಪಿನ ಐಟಮ್ಸ್ ಎಲ್ಲ ಶೇರ್. ನಾನು ಎರಡು ಪಾವು ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ಅದಕ್ಕೆ ತಕ್ಕಂಗೆ ಅಲ್ಲಿ ಸಹ ಚಿಕ್ಕ ಗ್ಲಾಸಷ್ಟು ತೊಗರಿಬೇಳೆ, ಕ ಒಂದು ಚಿಕ್ಕ ಚಿಕ್ಕ ಗ್ಲಾಸಷ್ಟು ಸೇಮ್ ಒಂದೇ ಕ್ವಾಂಟಿಟಿಯಲ್ಲಿ ನಾಲ್ಕು ಥರ ಬೇಳೆ ತೊಗೊಂಡು, ಕಡಲೆಬೇಳೆ, ಹೆಸರುಬೇಳೆ ಮತ್ತು ಉದ್ದಿನಬೇಳೆನ ತೊಗೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ನೀರಲ್ಲಿ ಹಾಕಿ ಚೆನ್ನಾಗಿ ತೊಳೆದು ನೈಟ್ ನೆನೆಸ್ಬೇಕು. ನೈಟಲ್ಲಿ ನೆನೆಸಿಟ್ಕೊಂಡು ಅದಕ್ಕೊಂದು ಸ್ವಲ್ಪ ಮೆಂತ್ಯನೂ ಸಹ ಒಂದು ಟೇಬಲ್ ಸ್ಪೂನಷ್ಟು ಮೆಂತ್ಯನೂ ಆ್ಯಡ್ ಮಾಡಿ ನೈಟಲ್ಲಿ ಪು ನೈಟ್ ಪೂರ್ತಿ ನೆನೆಸಿಡಬೇಕು. ಬೆಳಗ್ಗೆ ಇದು ಅಕ್ಕಿನ ಚೆನ್ನಾಗಿ ತೊಳ್ಕೊಂಡು ಮಿಕ್ಸಿ ಗ್ರೈಂಡರ್ಗೆ ಶಿಫ್ಟ್ ಮಾಡೋಣ. ಇದನ್ನ ರುಬ್ಕೋಬೇಕು. ಇನ್ನೂ ಒಂದು ಸ್ವಲ್ಪ ಅಕ್ಕಿ ಇದ್ದಂಗೆ ಉಳಿಸ್ಕೊಂಡು ಅದಕ್ಕೆ ಮಸಾಲೆಗಳನ್ನ ಆ್ಯಡ್ ಮಾಡೋಣ. ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಲಿ ಶೇರ್ ಮಾಡಿ. ಈಗ ನೋಡಿ, ನಾನು ರುಬ್ಕೊಂಡಿದ್ದೀನಿ. ಅದನ್ನ ಒಂದು ಬ ಬೌಲ್ಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಈಗ ಅಕ್ಕಿ ಪೂರ್ತಿ ನಾನೆಲ್ಲ ಗ್ರೈಂಡ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಅದಕ್ಕೆ ಮಸಾಲೆ ಐಟಮ್ನ ಆ್ಯಡ್ ಮಾಡ್ತೀನಿ. ಈ ಉತ್ತರ ಕರ್ನಾಟಕದ ಕಡೆ ಈ ಥರ ಅಡೆ ದೋಸೆ ಮಾಡ್ತಾರೆ. ಅಂದರೆ ಅವರು ಕೆಂಪಗೆ ಮಾಡ್ತಾರೆ, ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಮಾಡ್ತಾರೆ. ಗ್ಯಾ ಬ್ಯಾಡಗಿ ಮೆಣಸಿನ್ಕಾಯಿ ಬೇಕು, ಕಲರ್ ಬೇಕು ಅಂತನ್ನೋರಾದರೆ ಬ್ಯಾಡಗಿ ಮೆಣಸಿನ್ಕಾಯಿನೂ ನೆನೆಸ್ಕೊಂಡು ಸಪ್ರೇಟಾಗಿ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಚಕ್ಕೆ ಲವಂಗನ ನಾನು ಪುಡಿ ಮಾಡಿ ಸಪ್ರೇಟಾಗಿ ಜೊತೇಲಿ ಆ್ಯಡ್ ಮಾಡ್ತೀನಿ. ಅದು ಯಾಕೆಂದರೆ ಮಿಕ್ಸಿಲಿ ಸರಿಯಾಗಿ ಗ್ರೈಂಡ್ ಆಗೋಲ್ಲ. ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಒಂದನ್ನು ಬಿಟ್ಟು ಮಿಕ್ಸಿ ಮತ್ತೊಂದು ಎಲ್ಲನೂ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ನಾವು ಒಂದು ಬಟ್ಲಷ್ಟು ಕಾಯಿನ ತುರ್ಕೊಂಡಿದ್ದೀನಿ, ಹಸಿ ಕೊಬ್ಬರಿನ. ಹಸಿ ಕೊಬ್ಬರಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಸಿ ಕೊಬ್ಬರಿನ ಆ್ಯಡ್ ಮಾಡೋಣ. ರೆಸಿಪಿ ನೋಡಿ ಹೇಗನ್ನಿಸ್ತು ಒಂದ್ಸರಿ ಮಾಡಿ ಟ್ರೈ ಮಾಡಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದ್ರಿಂದ ನಮಗೊಂದು ಮೋಟಿವ್ ಸಿಗುತ್ತೆ. ಯಾವ್ದು ಮಾಡಬೇಕು, ಏನು ಜನ ಯಾವ್ದು ಇಷ್ಟಪಡ್ತಾರೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ವಿಡಿಯೋಸ್ನ ದಯವಿಟ್ಟು ನೋಡಬೇಕು ಅಂತ ವ್ಯೂವರ್ಸಲ್ಲಿ ಕೇಳ್ಕೊತೀನಿ. ಈಗ ನೋಡಿ, ಕೊಬ್ಬರಿ ಒಂದು ಒಂದು ಬಟ್ಲು ಕೊಬ್ಬರಿನ ಆ್ಯಡ್ ಮಾಡಿದ್ದೀನಿ. ಇದನ್ನು ನೀಟಾಗಿ ನಾನು ನುಣ್ಣಗೆ ರುಬ್ಕೊಂಡು ಇವು ರುಬ್ಬಿ ಇಟ್ಕೊಂಡಂಥ ಹಿಟ್ಟಿಗೆ ನಾನು ಸೇರಿಸ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹೀಗೆ ಎಲ್ಲನೂ ಆ್ಯಡ್ ಮಾಡಿಬಿಡ್ಬೇಕು. ಖಾರ ಎಲ್ಲ ಇದರಲ್ಲಿ ಸೇರಿರೋದ್ರಿಂದ ನಾವು ಸಪ್ರೇಟಾಗಿ ಏನು ಖಾರ ಅವಶ್ಯಕತೆ ಇಲ್ಲ. ಬೇಕಾದವರು ಸ್ವಲ್ಪ ಕಾಯಿ ಚಟ್ನಿ ಮಾಡ್ಕೋಬೋದು. ನೋಡಿರಿ, ಎಲ್ಲ ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಬೆಳಗಿನ ತಿಂಡಿಗೆ ತುಂಬ ಚೆನ್ನಾಗಿರುತ್ತೆ ಕಾಯಿ ದೋಸೆ. ಹಸಿ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪನ್ನ ಹಾಗೆ ಹಚ್ಚಿರೋದು ಹಾಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಬೇಕಾದವರು ಆಪ್ಷನಲ್ಲು ಈರುಳ್ಳಿನೂ ಕಟ್ ಮಾಡಿ ಒಗ್ಗರಣೆ ಹಾಕ್ಕೊಂಡು ಹಾಕ್ಕೋಬೋದು. ನಾನು ಬರೀ ಇಲ್ಲಿ ಬರೀ ಒಗ್ಗರಣೆ ಮಾತ್ರ ಕೊಡ್ತಾನೆ, ಈರುಳ್ಳಿ ಆ್ಯಡ್ ಮಾಡ್ತಾಯಿಲ್ಲ. ನಿಮ್ಗೆ ಬೇಕಾದ ಈರುಳ್ಳಿ ಇಷ್ಟಪಡೋರಾದರೆ ಈರುಳ್ಳಿನ ಕಟ್ ಮಾಡ್ಕೊಂಡು ಈರುಳ್ಳಿನೂ ಆ್ಯಡ್ ಮಾಡ್ಕೋಬೋದು. ಈಗ ಒಳ್ಳೆ ನೀಟಾಗಿ ಒಳ್ಳೆ ಮಿಕ್ಸ್ ಕೊಡೋಣ. ಬ್ರೇಕ್ಫಾಸ್ಟ್ಗಳಿಗೆ, ಲಂಚ್ ಬಾಕ್ಸ್ಗಳಿಗೆಲ್ಲ ತುಂಬ ಚೆನ್ನಾಗಿ ಚೆನ್ನಾಗಿರುತ್ತೆ ಬೆಳಗಿನ ತಿಂಡಿಗೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ.
ಬೇಕ್ಫಾ breakfast ರೆಸಿಪಿಗೆ ಈ ದೋಸೆಗಳೆಲ್ಲ ತುಂಬ ಸುಲಭವಾಗಿ ಮಾಡ್ಬೋದು, ಮಕ್ಕಳಿಗೂ ತೊಗೊಂಡೋಗೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಮಿಕ್ಸ್ ಕೊಟ್ಟ ನಂತರ ಇದನ್ನು ಒಂದು ಹತ್ತು ನಿಮಿಷ ಎಣ್ಣೆಗೆ ಇಡೋಣ. ಅಷ್ಟರಲ್ಲಿ ನಾವು ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ವಲ್ಪ ಸಾಸಿವೆ ಎಣ್ಣೆ ಕಾಯಿಸ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಅದಕ್ಕೊಂದು ಸ್ವಲ್ಪ ಜೀರಿಗೆ, ಕಡಲೆಬೇಳೆ ನಿಮ್ಗೆ ಬೇಕಾದಷ್ಟು ಕಡಲೆಬೇಳೆನ ಯೂಸ್ ಮಾಡ್ಬೋದು. ಕಡಲೆಬೇಳೆ ನಾನು ಇಷ್ಟು ಮಾತ್ರ ಯೂಸ್ ಮಾಡ್ತೀನಿ. ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಸಾಸಿವೆ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಕಡಲೆಬೇಳೆ ಆ್ಯಡ್ ಮಾಡೋಣ. ಕಡಲೆಬೇಳೆ ಸ್ವಲ್ಪ ಹೊಂಬಣ್ಣಕ್ಕೆ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಕಾರ್ನರ್ ಸೈಡ್ ಮನೆ ಆಗಿರೋದ್ರಿಂದ ಸೌಂಡ್ಸ್ ಬರ್ತಾ ಇರುತ್ತೆ ಗಾಡಿಗಳದ್ದು, ಹಾಗಾಗಿ ಸ್ವಲ್ಪ ವ್ಯೂವರ್ಸ್ ಅಡ್ಜಸ್ಟ್ ಮಾಡ್ಕೊಂಡು ನೋಡಬೇಕು ಅಂತ ವ್ಯೂವರ್ಸಲ್ಲಿ ಕೇಳ್ಕೊತೀನಿ. ಈಗ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕಿದಷ್ಟು ಅದ್ರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ದೋಸೆದು. ಈಗ ನೋಡಿ, ನಾನು ಇದನ್ನೇನು ಆರಿಸೋ ಅವಶ್ಯಕತೆ ಏನಿಲ್ಲ, ಡೈರೆಕ್ಟಾಗಿ ಹಂಗೆ ನಿಮ್ಮ ಹಿಟ್ಟಿಗೆ ಸೇರಿಸೋಣ. ನೋಡಿ, ನಾನು ಈಗೆಲ್ಲ ಹಿಟ್ಟಿಗೆ ಸೇರಿಸ್ತಾ ಇದ್ದೀನಿ. ನಿಮ್ಗೆ ಬೇಕಾದರೆ ಆಪ್ಷನಲ್ಲಾಗಿ ಈರುಳ್ಳಿ, ಮೆಣಸಿನ ಹಸಿ ಮೆಣಸಿನ್ಕಾಯಿನೂ ಸಹ ಕಟ್ ಮಾಡಿ, ಇನ್ನೂ ಸ್ವಲ್ಪ ಬೇಕು ಖಾರ ಬೇಕು ಅಂದರೂ ಹಸಿ ಮೆಣಸಿನ್ಕಾಯಿ ಕೂಡ ಕಟ್ ಮಾಡಿ ಸೇರಿಸ್ಕೋಬೋದು. ನಾನು ರುಬ್ಬಕ್ಕೆ ಹಾಕಿರೋದ್ರಿಂದ ಕಾಯಿ ಚಟ್ನಿ ಸ್ವಲ್ಪ ಮಾಡ್ಕೊತೀನಿ ಜೊತೆಯಲ್ಲಿ, ಹಾಗಾಗಿ ನಮಗೆ ಏನು ಅವಶ್ಯಕತೆ ಇರಲ್ಲ. ಇನ್ನು ಬೇಕು ಮಕ್ಕಳಿರೋರಾದರೆ ಈ ದೋಸೆ ಹಿಟ್ಟಲ್ಲಿ ಹಾಕಿರೋ ಮೆಣಸಿನ್ಕಾಯಿ ಸಾಕಾಗುತ್ತೆ, ಎಕ್ಸ್ಟ್ರಾ ಮೆಣಸಿನ್ಕಾಯಿ ಹಾಕೋದು ಬೇಡ, ಅವಶ್ಯಕತೆ ಇರೋದಿಲ್ಲ. ಬೇಕು ಅಂದರೆ ನೀವು ಕಾಯಿ ಚಟ್ನಿ ಹಾಕ್ಕೊಟ್ರೆ, ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿನೂ ಹಾಕ್ಕೊಟ್ರೆ ಇನ್ನೂ ಚೆನ್ನಾಗಿ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಈಗ ನೋಡಿ, ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಒಂದು ಒಳ್ಳೆ ಕಾಯಿ ಚಟ್ನಿ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಕಾವಲಿ ಇಟ್ಟು ಕಾವಲಿ ಬಿಸಿಗಿಟ್ಟಿದ್ದೀನಿ. ಇನ್ಸ್ಟೆಂಟಾಗಿ ಮಾಡ್ಬೋದು, ನೆನೆಸ್ಬೇಕು ಊರಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ಅಕ್ಕಿ ಒಂದು ನೆನೆದಿದ್ದರೆ ಸಾಕು, ಒಂದು ಮಿನಿಮಮ್ ಒಂದು ಫೈವ್ ಅವರ್ಸ್ ನೆನೆದ್ರೆ ಸಾಕು. ನೀವು ಏನಾದರೂ ರಾತ್ರಿಗೆ ಮಾಡ್ತೀನಿ ದೋಸೆ ಅಂತ ಅನ್ನೋರಾದರೆ ಬೆಳಗ್ಗೆ ಒಂದು ಹತ್ತು ಗಂಟೆಗೆ ನೆನೆಸ್ಕೊಳ್ಳಿ, ಸಾಯಂಕಾಲ ಒಂದು ಆರು ಗಂಟೆ ಅಷ್ಟರಲ್ಲಿ ಆರು ಏಳು ಗಂಟೆಗೆ ರುಬ್ಕೊಂಡು ಹಂಗೆ ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಅಕ್ಕಿ ನೆಂದಿದ್ದರೆ ಸಾಕಾಗುತ್ತೆ. ಈಗ ನೋಡಿ, ಕಾವಲಿ ಮೇಲೆ ದೋಸೆ ಹಾಕ್ತಾಯಿದ್ದೀನಿ. ಕೆಂಪಗೆ ತುಂಬ ಚೆನ್ನಾಗಿ ಬರುತ್ತೆ, ಬೇಳೆ ಹಾಕಿರೋದ್ರಿಂದ ಚೆನ್ನಾಗಿ ಬರುತ್ತೆ. ನಾನು ಹಸಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಇದು ಬೆಳ್ಳಗಿದೆ. ನಿಮಗೆ ಕೆಂಪಗೆ ಬೇಕು ಅನ್ನೋರಾದರೆ ಬ್ಯಾಡಗಿ ಮೆಣಸಿನ್ಕಾಯಿನ ಸ್ವಲ್ಪ ಅದನ್ನು ನೆನೆಸ್ಬಿಟ್ಟು ರುಬ್ಕೋಬೇಕು. ಆವಾಗ ಕೆಂಪಗೆ ತುಂಬ ಚೆನ್ನಾಗಿ ಬರುತ್ತೆ ಅಡೆ ದೋಸೆ. ಅದು ಅಡೆ ದೋಸೆ, ಕಾಯಿ ದೋಸೆ ಎಲ್ಲ ಕರೀತಾರೆ, ಚೆನ್ನಾಗಿರುತ್ತೆ. ಮಿಕ್ಸ್ ಬೇಳೆ ದೋಸೆ ಅಂತಲೂ ಕರೀತಾರೆ. ನಿಮ್ಗೆ ಯಾವ ರೀತಿ ಟೇಸ್ಟ್ ಬೇಕೋ ಅದ್ರ ತಕ್ಕಂಗೆ ನೀವು ಮೆಣಸಿನ್ಕಾಯಿ ಚೇಂಜ್ ಮಾಡಿಕೊಡೋ ಸಾಕು. ಪ್ರೊಸೀಸರ್ ಪ್ರೊಸೀಜರು ಬೇಳೆಕಾಳೆಲ್ಲ ಸೇಮು, ಆದರೆ ಮೆಣಸಿನ್ಕಾಯಲ್ಲಿ ಮಾತ್ರ ಚೇಂಜ್ ಇರುತ್ತೆ ಅಷ್ಟೇ. ಆ ಹಸಿ ಮೆಣಸಿನ್ಕಾಯಿ ಇಷ್ಟಪಟ್ಟವ್ರು ಹಸಿ ಯೂಸ್ ಮಾಡಿ, ಒಣಗಿದ್ದು ಇಷ್ಟಪಡೋರಾದರೆ ಒಣಗಿದ ಮೆಣಸಿನ್ಕಾಯಿ ಯೂಸ್ ಮಾಡಿ, ನೋ ಪ್ರಾಬ್ಲಮ್. ಕಲರ್ ಬೇಕು ಅನ್ನೋದು ಮಾತ್ರ ನಾನು ಆ ಥರ ಹೇಳ್ತಾ ಇದ್ದೀನಿ ಅಷ್ಟೇ. ಈಗ ನೋಡಿ, ನಮ್ಮ ದೋಸೆ ರೆಡಿಯಾಗಿದೆ. ಗರ್ಗರಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಯಾರೆಲ್ಲ ನಮ್ಮ ರೆಸಿಪಿನ ಟ್ರೈ ಮಾಡಿದ್ರಿ ಹೇಗನ್ನಿಸ್ತು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಕಾಮೆಂಟ್ ನಮಗೆ ತುಂಬ ಮುಖ್ಯ. ನೋಡಿ, ನಮ್ಮ ಕಾಯಿ ದೋಸೆ ಮತ್ತು ಕಾಯಿ ಚಟ್ನಿ ರೆಡಿಯಾಗಿದೆ. Thank you for watching friends.